Release ಆಗ್ತಾ ಇದೆ, ಹಬ್ಬನೋ ಹಬ್ಬ, ದೊಡ್ಡ ಹಬ್ಬ ನಮ್ಗೆ, ಏನ್ ಹೇಳ್ತೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ ಅಂದ್ಮೇಲೆ ನಾವು ಚೆನ್ನಾಗೇ ಇರ್ತೀವಿ. ನಾವು Mandya ಕ್ಕೆ ಬಂದಿದ್ಮೇಲೆ ಅನ್ನೋ ನಾವು ಇನ್ನೂ ಚೆನ್ನಾಗಿರ್ತೀವಿ. Dboss ಅವ್ರಿಗೆ, Dboss ಅವ್ರಿಗೆ. ಇನ್ನೊಂದೇನು ಖುಷಿ ಆಗುತ್ತೆ ಅಂದ್ರೆ, ದೊಡ್ಡ ಜಾತ್ರೆ. ಈ ನಮ್ ಕಡೆ ಬಾದಾಮಿ ಬನಶಂಕರಿ ಜಾತ್ರೆ ನೋಡ್ತೀವಿ.
ಹೌದು, ಮತ್ತೆ ಹೌದು.
ಈ ಕಲಬುರಗಿ ಶರಣಬಸವೇಶ್ವರ ಬಾದಾಮಿ ಬನಶಂಕರಿ ಜಾತ್ರೆ, ಇಳಕಲ್ ಮಹಾಂತೇಶ ಜಾತ್ರೆ ಈ ತರ ಇರುತ್ತೆ. ಯಾಕಂದ್ರೆ ಕಾಟೇರ ಹೇಗಿದೆ ಅಂದ್ರೆ ನಮ್ಮ ಮಣ್ಣಿನ ಸೊಗಡಿನ ಚಿತ್ರ, ರೈತರ ಬಗ್ಗೆ. ಯಾಕಂದ್ರೆ ಇದನ್ನ ಈ ಸಿನಿಮಾ ಹೊರಗಡೆ ಬಂದ ಮೇಲೆ ರೈತರಿಗೆ ಯಾವ ತರ ಖುಷಿ ಆಗುತ್ತೆ ಅಂದ್ರೆ 29ನೇ ತಾರೀಕು ಗೊತ್ತಾಗುತ್ತೆ. ಈ ಕಾಟೇರ ಸಿನಿಮಾ ಗೆಲ್ಸೋದು ನಿಮ್ಮ ಕೈಯಲ್ಲಿದೆ.
ಖಂಡಿತ ಸರ್.
ಯಾಕಂದ್ರೆ ರೈತನೇ ದೇಶದ ಬೆನ್ನೆಲುಬು. ರೈತ ಇದ್ರೆ ನಾವು, ನಾವಿದ್ರೆ ರೈತ, ರೈತ ಬಿಟ್ಟು ನಾವಿಲ್ಲ, ನಮ್ ಬಿಟ್ಟು ರೈತ ಇಲ್ಲ. ದೇಶಕ್ಕೆ ಅನ್ನ ಹಾಕುವ ರೈತ. ಈ ಕಾಟೇರ ಸಿನಿಮಾವನ್ನ ನೀವು ಗೆಲ್ಲಿಸಬೇಕು, ನಿಮ್ ಕೈಯಲ್ಲಿದೆ.
ಬಿರಾದರ್ ಸರ್, ನಮ್ ಜನ ಬರೀ ಗೆಲ್ಸಲ್ಲ ಸರ್, ಮೆರೆಸ್ತಾರೆ.
ಹೌದು, 2024ನೇ ಇಸವಿಯಲ್ಲಿ ಇದು ಬೆಸ್ಟ್ ಪಿಕ್ಚರ್, 100 ದಿನ ಹೋಗ್ಬೇಕು ಅಷ್ಟೇ.
ಅರೆ ಸೂಪರ್.
ಸರ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಗಂಟ್ಲಿಗೂ ಆ ದೇವರು 100 ವರ್ಷ ಆಯಸ್ಕೊಡ್ಲಿ ಸರ್.
Okay sir, okay okay.
ಆಯ್ತಾ ಸರ್?
ಓ.
<laughs>